ನಿಮ್ಮನ್ನು ಯಾರೂ ನೆನ್ಪಿಟ್ಕೊಳ್ಳೋದಿಲ್ಲ. ಇದು ನನ್ನ ಹಿಂದಿನ ವಿಡಿಯೋ ಆಗಿತ್ತು. ಇದರಲ್ಲಿ ನಾನು ಕೇಳಿದ್ದೆ, ನಮ್ಮನ್ನು 100-200 ವರ್ಷಕ್ಕೆಲ್ಲ ಮರ್ತೋಗ್ಬಿಡ್ತಾರೆ, ಆದರೆ ಸ್ವಲ್ಪ ಜನನ ಮಾತ್ರ 5000 10,000 ವರ್ಷಗಳಾದರೂ ಹಾಗೆ ನೆನಪಲ್ಲಿ ಇಟ್ಕೊಂಡು ಅವರನ್ನು ಪೂಜೆ ಕೂಡ ಮಾಡ್ತಾರೆ. ಯಾಕೆ ಹೀಗೆ ಅಂತ ಕೇಳಿದ್ದೆ. ಅದಕ್ಕೆ ಕೆಲವರು ರೆಸ್ಪಾಂಡ್ ಮಾಡಿದ್ದಾರೆ, ಅವ್ರು ಮಾಡೋ ಕೆಲಸದಿಂದ ಅವ್ರನ್ನ ನೆನ್ಪಿಟ್ಕೋತಾರೆ ಅಂತ. ಹೌದು, ನಾವು ಯಾವುದಕ್ಕೋಸ್ಕರ ಕೆಲಸ ಮಾಡ್ತೀವೋ, ಯಾವುದ್ರ ಹಿಂದೆ ಬೀಳ್ತೀವೋ ಅಂಥ ವ್ಯಕ್ತಿಗಳು ನಾವು ಆಗ್ತೀವಿ. ಉದಾಹರಣೆಗೆ, ನಾವು ನೀವೆಲ್ಲ ನಮ್ಮ ಫ್ಯಾಮಿಲಿನ ಪೋಷಣೆ ಮಾಡೋದಕ್ಕೆ, ಅವ್ರನ್ನ ಉದ್ಧಾರ ಮಾಡೋಕ್ಕೆ, ಸಂಪತ್ತನ್ನು ಕೂಡಿಸೋದಕ್ಕೆ, ನರಗಳಿಗೆ ಸುಖ ಕೊಡೋದಕ್ಕೆ ನಾವು ಕೆಲಸ ಮಾಡ್ತೀವಿ, ಕಷ್ಟಪಡ್ತೀವಿ. ಆದರೆ ಇವೆಲ್ಲ ಇದ್ದಂಗೆ ಇರೋದಿಲ್ಲ. ನಮ್ಮ ದೇಹ, ಮನಸ್ಸು, ಬುದ್ಧಿ, ನಮ್ಮ ಸಂಗಾತಿ, ಮಕ್ಕಳು, ಐಶ್ವರ್ಯ, ಸಂಪತ್ತು ಇವೆಲ್ಲ ಪ್ರಕೃತಿಯ ಒಂದು ಅಂಶಗಳು. ಇವುಗಳನ್ನ ಎಷ್ಟೇ ಪ್ರೀತಿ ಮಾಡಿದ್ರು, ಇಷ್ಟಪಟ್ಟರು, ಸೇಫ್ ಮಾಡಿದ್ರು, ಮುತುವರ್ಜಿಯಿಂದ ಎತ್ತಿಟ್ಕೊಂಡು ಕಾಪಾಡ್ಕೊಂಡು ಬಂದ್ರೂ ಇವು ನಿಧಾನವಾಗಿ ಚೇಂಜ್ ಆಗ್ತಾ ಇರುತ್ತೆ. ಕೊನೆಗೊಂದಿನ ಕಂಪ್ಲೀಟ್ ಚೇಂಜ್ ಆಗಿ ಹಾಳಾಗುತ್ತೆ. ಅದಕ್ಕೆ ನಮ್ಮ ವೇದ ಉಪನಿಷತ್ತುಗಳಲ್ಲಿ ಈ ಪ್ರಕೃತಿನ ಮಾಯೆ ಅಂತ ಕರೆದಿದ್ದಾರೆ. ಈ ಮಾಯೆ ಹಿಂದೆ ಬಿದ್ದವರೆಲ್ಲ ಬೇಗ ಮಾಯ ಆಗ್ಬಿಡ್ತಾರೆ. ಅಂದರೆ ಯಾರ ಮನಸ್ಸಲ್ಲೂ ಉಳ್ಕೊಳ್ಳಲ್ಲ. ಈಗಿನ ನಮ್ಮ ಸ್ಥಿತಿ ಹೇಗಿದೆ ಅಂದರೆ, ನಾವೆಲ್ಲ ಮಾಯೆನೇ, ನೀವು ಮಾಯೆ, ನಾವು ಪ್ರೀತಿಸ್ತಾ ಇರೋದು ಮಾಯೆ, ನಾವು ಪಡೆದ್ಕೋತಾ ಇರೋದು ಮಾಯೆ, ಕಳ್ಕೊತಾ ಇರೋದು ಮಾಯೆ. ನೀವು ಇದರಿಂದ ಎಷ್ಟೇ ಬಿದ್ದು ಅದನ್ನು ಪಡ್ಕೊಳ್ಳೋಕೆ ನೋಡ್ತೀರೋ ಅದಷ್ಟು ದೂರ ದೂರ ಹೋಗುತ್ತೆ, ಅದು ನಿಮಗೆ ದಕ್ಕೋದಿಲ್ಲ. ಇಂಥ ದೊಡ್ಡ ಮಾಯಾ ಪ್ರಪಂಚದಲ್ಲಿ ಒಂದೇ ಒಂದು ಶಕ್ತಿ ಇದೆ, ಅದು ಮಾಯೆನ ಮೀರಿದ್ದು. ಮಾಯೆಗೆ ಜೀವ ಕೊಟ್ಟಿರೋದೇ ಅದು. ಮಾಯೆಗೆ ತನ್ನದೇ ಆದ ಅಸ್ತಿತ್ವ ಇಲ್ಲ. ಆ ಮಾಯೆಗೆ ಆಧಾರ ಸ್ತಂಭನೇ ಪರಮಾತ್ಮ, ಪರಬ್ರಹ್ಮ ಅಂತಾರೆ, ಬ್ರಹ್ಮನ್ ಅಂತಾರೆ, ಕೆಲವರು ವಿಷ್ಣು ಅಂತಾರೆ, ಕೆಲವರು ಶಿವ ಅಂತಾರೆ. ಯಾವ ವ್ಯಕ್ತಿ ಇಲ್ಲಿರೋದೆಲ್ಲ ಮಾಯೆ ಅಂತ ತಿಳ್ಕೊಂಡು ಆ ಮಾಯೆ ಬಗ್ಗೆ ಯಾವಾಗಲೂ ಎಚ್ಚರವಾಗಿದ್ದು ಆ ಪರಬ್ರಹ್ಮನ್ನ ಯಾರು ಉಪಾಸಿಸ್ತಾರೋ, ಪೂಜಿಸ್ತಾರೋ, ಅವನ ಬಗ್ಗೆ ಧ್ಯಾನ ಮಾಡ್ತಾರೋ, ಅವನ್ನ ಹುಡುಕ್ತಾರೋ, ಅವರು ನಿಧಾನವಾಗಿ ಪರಬ್ರಹ್ಮನೊಂದಿಗೆ ಅಂದರೆ ದೇವರೊಂದಿಗೆ ಒಂದಾಗ್ಬಿಡ್ತಾರೆ. ಈ ವಿಡಿಯೋದಿಂದ ಒಂಚೂರಾದರೂ ನಿಮಗೆ ನಾಲೆಜ್ ಬಂದಿದೆ ಅಂದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಪರಮಾತ್ಮ ಯಾರು, ಪರಬ್ರಹ್ಮ ಯಾರು ಅನ್ನೋದನ್ನು ಒಂದೊಂದು ವಿಡಿಯೋದಲ್ಲೂ ಎಕ್ಸ್ಪ್ಲೈನ್ ಮಾಡ್ತೀನಿ. ಈಗ ನೀವು ಹೇಳಿ, ನಾವು ಮಾಯೆ ಹಿಂದೆ ಬೀಳಬೇಕಾ ಇಲ್ಲ ಪರಮಾತ್ಮನ ಹಿಂದೆ ಬೀಳಬೇಕಾ ಅಂತ. ಪರಮಾತ್ಮ ಕ್ರಿಯೇಟ್ ಮಾಡಿರುವಂತಹ ವಸ್ತುಗಳಿಂದ ಬಿದ್ದು ನೀವು ಮಾಯೆ ಆಗೋಗ್ತೀರಾ, ಅಥವಾ ನಿಜವಾದ ಪರಮಾತ್ಮನ ಹಿಂದೆನೇ ಬಿದ್ದು ಅವನ್ನ ಪ್ರೀತಿಸಿ ಅವನ್ನ ಪೂಜೆ ಮಾಡಿ ಆ ಪರಮಾತ್ಮನೊಂದಿಗೆ ಒಂದಾಗ್ತೀರಾ? ಕಮೆಂಟ್ ಮಾಡಿ ಹೇಳಿ.